ಇಲ್ಲಿ ಎಲ್ಲ ಥರದ ಕೋಳಿಗಳೂ ಇದೆ. ತಾಯಿ ಕೋಳಿ, ತಾಯಿ ಕೋಳಿಯಿಂದ ಬೇರ್ಪಟ್ಟಿರೋದು, ಹುಂಜಗಳು, ಎಲ್ಲ ಥರದ ಕೋಳಿಗಳು ಇದೆ. ನೋಡ್ತಾ ಇರ್ಬೋದು ನೀವು ಕರೆದ್ರೆ ಯಾವ ಥರ ಬರ್ತಾ ಇದೆ ಅಂತ.
ಕಾರ್ಗಿಲ್ ಅಂದರೆ ಏಕೆಂದರೆ ಎಲ್ಲರಿಗೂ ಒಂದು ರೋಮಾಂಚನಕರವಾದಂಥ ಘಟನೆಗಳು ನಡೀತದೆ.
ಕಾರ್ಗಿಲಲ್ಲಿ ಅದು ಹೌದು ಹೌದು ಹಾಂ.
ಹಾಗಾಗಿ ಅಲ್ಲಿ ಏನು ಅನಿಸ್ತದೆ ಸರ್ ಅಲ್ಲಿ
ಕಾರ್ಗಿಲಲ್ಲಿ ಆ್ಯಕ್ಚುಲಿ ಅಲ್ಲಿ ನಾವು ಹೋಗಿ ಯುದ್ಧ ಮಾಡಬೇಕಾಗಿಲ್ಲ, ನಾವು ಇರೋದೇ ಅಲ್ಲಿ, ಅಲ್ಲಿ ವಾತಾವರಣಕ್ಕೆ ಹೊಂದ್ಕೊಂಡಿರೋದೇ ದೊಡ್ಡ ಯುದ್ಧ ಅಲ್ಲಿ.
ದೊಡ್ಡ ಯುದ್ಧ.
ಹಾಂ, ಯಾಕೆಂದರೆ minus almost thirty five forty ಈ ಥರ ಡಿಗ್ರಿ ಟೆಂಪ್ರೇಚರ್ ಬಂದ್ಬಿಡುತ್ತೆ.
ಇಲ್ಲಿ ನೀವು ರಾಗಿ ಮುದ್ದೆ ಇಷ್ಟ, ರಾಗಿ ಮುದ್ದೆ ತಿಂದಿರ್ತೀರ, ಅಲ್ಲಿ ಆ ಥರ ಸಿಗುತ್ತಾ?
ಇಲ್ಲ ಇಲ್ಲ, ರಾಗಿ ಮುದ್ದೆ ಎಲ್ಲ ಸಿಗಲ್ಲ ಅಲ್ಲಿ. ಚಪಾತಿ ಚಪಾತಿ ಜಾಸ್ತಿ, ದಾಲ್ ಚಪಾತಿ.
ಚಪಾತಿ, ಹಾಂ, ಚಪಾತಿ ಎಲ್ಲ ಕಡೆ ಚಪಾತಿ. ಅದರಲ್ಲೂ ನಮ್ಮ ಸತೀಶ್ ಅಣ್ಣವ್ರು ಬಂದಿದ್ದಾರೆ ಈ ದಿನ, ಇನ್ನೂ ಖುಷಿಯಾದ ವಿಚಾರ.
ನಾವು ಇಲ್ಲಿ ಕೋಳಿ ತೊಗೊಂಡು ಹೋಗಿ ಬಂದಿದ್ದೆ, ಹಾಗಾಗಿ ನಮ್ಮ ಹಾಸನವ್ರು ಸಿಕ್ಕಿದ್ರು. ನನಗೂ ಇವ್ರಿಗೆ ಸನ್ಮಾನ ಮಾಡುವಂಥ ಒಂದು ಅವಕಾಶ ಸಿಕ್ತು.
ಇಲ್ಲಿ ಎಲ್ಲ ಥರದ ಕೋಳಿಗಳೂ ಇದೆ. ತಾಯಿ ಕೋಳಿ, ತಾಯಿ ಕೋಳಿಯಿಂದ ಬೇರ್ಪಟ್ಟಿರೋದು, ಹುಂಜಗಳು, ಎಲ್ಲ ಥರದ ಕೋಳಿಗಳು ಇದೆ. ನೋಡ್ತಾ ಇರ್ಬೋದು ನೀವು ಕರೆದ್ರೆ ಯಾವ ಥರ ಬರ್ತಾ ಇದೆ ಅಂತ.
ಕಾರ್ಗಿಲ್ ಅಂದರೆ ಏಕೆಂದರೆ ಎಲ್ಲರಿಗೂ ಒಂದು ರೋಮಾಂಚನಕರವಾದಂಥ ಘಟನೆಗಳು ನಡೀತದೆ.
ಕಾರ್ಗಿಲಲ್ಲಿ ಅದು ಹೌದು ಹೌದು ಹಾಂ.
ಹಾಗಾಗಿ ಅಲ್ಲಿ ಏನು ಅನಿಸ್ತದೆ ಸರ್ ಅಲ್ಲಿ
ಕಾರ್ಗಿಲಲ್ಲಿ ಆ್ಯಕ್ಚುಲಿ ಅಲ್ಲಿ ನಾವು ಹೋಗಿ ಯುದ್ಧ ಮಾಡಬೇಕಾಗಿಲ್ಲ, ನಾವು ಇರೋದೇ ಅಲ್ಲಿ, ಅಲ್ಲಿ ವಾತಾವರಣಕ್ಕೆ ಹೊಂದ್ಕೊಂಡಿರೋದೇ ದೊಡ್ಡ ಯುದ್ಧ ಅಲ್ಲಿ.
ದೊಡ್ಡ ಯುದ್ಧ.
ಹಾಂ, ಯಾಕೆಂದರೆ minus almost thirty five forty ಈ ಥರ ಡಿಗ್ರಿ ಟೆಂಪ್ರೇಚರ್ ಬಂದ್ಬಿಡುತ್ತೆ.
ಇಲ್ಲಿ ನೀವು ರಾಗಿ ಮುದ್ದೆ ಇಷ್ಟ, ರಾಗಿ ಮುದ್ದೆ ತಿಂದಿರ್ತೀರ, ಅಲ್ಲಿ ಆ ಥರ ಸಿಗುತ್ತಾ?
ಇಲ್ಲ ಇಲ್ಲ, ರಾಗಿ ಮುದ್ದೆ ಎಲ್ಲ ಸಿಗಲ್ಲ ಅಲ್ಲಿ. ಚಪಾತಿ ಚಪಾತಿ ಜಾಸ್ತಿ, ದಾಲ್ ಚಪಾತಿ.
ಚಪಾತಿ, ಹಾಂ, ಚಪಾತಿ ಎಲ್ಲ ಕಡೆ ಚಪಾತಿ. ಅದರಲ್ಲೂ ನಮ್ಮ ಸತೀಶ್ ಅಣ್ಣವ್ರು ಬಂದಿದ್ದಾರೆ ಈ ದಿನ, ಇನ್ನೂ ಖುಷಿಯಾದ ವಿಚಾರ.
ನಾವು ಇಲ್ಲಿ ಕೋಳಿ ತೊಗೊಂಡು.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಯದುಕುಮಾರ್ ಅಂತ. ನಮ್ಮ ಊರು ಬಂದು ಹಾಸನ್ನು. ನಾವು ವೃತ್ತಿಲಿ ಬಂದು ಎಕ್ಸ್ ಆರ್ಮಿ. ನನಗೆ ಮೊದಲಿಂದಲೂ ನಾಟಿ ಕೋಳಿ ಸಾಕಬೇಕು ಓಪನ್ ಏರಿಯಾದಲ್ಲಿ ಅಂತ ತುಂಬ ಆಸೆ. ಹಂಗಾಗಿ ಕೆಲವು ನಾಟಿ ಕೋಳಿಗಳನ್ನ ನಾನು ಮನೇಲಿ ಸಾಕಿದ್ದೀನಿ. ನಿಮಗೆ ಕಾಣಿಸ್ತಾ ಇದೆ ಕೋಳಿಗಳು. ಇಲ್ಲಿ ಎಲ್ಲ ಥರದ ಕೋಳಿಗಳೂ ಇದೆ. ತಾಯಿ ಕೋಳಿ, ತಾಯಿ ಕೋಳಿಯಿಂದ ಬೇರ್ಪಟ್ಟಿರೋದು, ಹುಂಜಗಳು, ಎಲ್ಲ ಥರದ ಕೋಳಿಗಳು ಇದೆ. ನೋಡ್ತಾ ಇರ್ಬೋದು ನೀವು ಕರೆದ್ರೆ ಯಾವ ಥರ ಬರ್ತಾ ಇದೆ ಅಂತ. ಈ ಥರ ಓಪ್ ಇವ ಇವತ್ತಿನ ಕಾಲದಲ್ಲಿ ಏನು ಎಲ್ಲ ಶೆಡ್ಡಲ್ಲಿ ಕೋಳಿ ಸಾಕ್ತಾರೆ. ಶೆಡ್ಡಲ್ಲಿ ಫೀಡ್ ಹಾಕಿ ಅದೇ ಮತ್ತೆ ಕೆಮಿಕಲ್ ಫೀಡ್ ಹಾಕಿ ಕೋಳಿ ಬೆಳೀತಾರೆ. ನನಗೆ ಅದೆಲ್ಲ ಇಷ್ಟ ಇಲ್ಲ. ಒರ್ಜಿನಲ್ ನಾಟಿ ಕೋಳಿ ಕೊಡಬೇಕು ಅನ್ನೋದು ನನ್ನ ಆಸೆ. ಸೊ ಹಂಗಾಗಿ ಹೊರಗಡೆ ಇದೆಲ್ಲ ಹಸಿರು ಮೇಯ್ಕೊಂಡು ಅದಕ್ಕೆ ಏನು ಸಿಗುತ್ತೆ ಅದನ್ನು ತಿನ್ಕೊಂಡು ಬೆಳಿಬೇಕು ಅನ್ನೋದೇ ನನ್ನ ಆಸೆ. ಆ ಥರ ಹಿಂಗಾಗಿ ಒಂದು ಓಪನ್ ಏರಿಯಾದಲ್ಲಿ ಈ ಕೋಳಿಗಳನ್ನ ಬೆಳೀತಾ ಇದ್ದೀನಿ. ಇನ್ನೂ ತುಂಬ ಕೋಳಿಗಳಿದೆ, ಇನ್ನೂ ತುಂಬ ಕೋಳಿಗಳಿದೆ. ಇದು ಒಂದು ಐದು ಎಕರೆ ಜಾಗ. ಸೊ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಎಲ್ಲೋ ಎಲ್ಲ ಹೊರಗಡೆ ಹೋಗಿದೆ. ನಿಮಗೆ ತೋರಿಸ್ತೀನಿ, ಕಾವಿ ಕೂರ್ಸಿರೋ ಕೋಳಿಗಳು ತೋರಿಸ್ತೀನಿ ಯಾವ ಥರ ಇದೆ ಅಂತ. ಟೋನಿ ಸ್ಯಾಂಡಿ ತೋಟದ ಮನೆ ಆಗಿರೋದ್ರಿಂದ ತುಂಬ ನಾಯಿಗಳದ್ದು ಅವಶ್ಯಕತೆ ಜಾಸ್ತಿ ಇದೆ. ಸೊ ಹಂಗಾಗಿ ಮಾಡಿದ್ದೀನಿ. ಇದು ಇದಕ್ಕೆ ಮನೆ ಮಾಡಿರೋದು ನಾನು, ಏನು ಖರ್ಚಿಲ್ದೇ ಮನೆ ಮಾಡಿರೋದು, ಗಳಗಳನ್ನ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಅದೇ ಥರ ನಮ್ಮ ಮನೇಲಿ ಒಂದು ಚಿಕ್ಕ ನರ್ಸರಿ ಮಾಡ್ಕೊಂಡಿದ್ದೀನಿ ನಾನು. ಯಾಕೆಂದರೆ ನಾಟಿ ಕೋಳಿಗೆ ನಮ್ಮ ನನ್ನ ಹತ್ರ ಒಂದು ಎರಡು ಮೂರು ಹಸುಗಳಿದ್ದಾವೆ. ಅದಕ್ಕೆ ಅಜೋಲ ಹಾಕ್ಬೇಕು ಅಂತ ತುಂಬ ಆಸೆ. ಈ ಅಜೋಲ ನಾಟಿ ಕೋಳಿಗೆ ತುಂಬ ಒಳ್ಳೆ ಪ್ರೋಟೀನ್ ಇರೋ ಅಂಶ ಆಹಾರ ಅಂತ ಹೇಳ್ತಾರೆ. ಹಂಗಾಗಿ ಸ್ವಲ್ಪ ಅಜೋಲ ಬೆಳೆದಿದ್ದೀನಿ ಒಂದು ಮೂರು ಕಡೆ. ನೀವು ನೋಡ್ತಾ ಇರೋದು ಕಾಣ್ತಾ ಇದೆ ಅಜೋಲ. ಈ ಅಜೋಲ ಅದಕ್ಕೆ ಯಾವುದು ಯಾವುದೇ ಕಾಯಿಲೆ ಬರೋ ಥರ ತಡೆಯುತ್ತೆ, ಒಳ್ಳೆ ಪ್ರೋಟೀನ್ ಸಿಗುತ್ತೆ ಅಂತ ಮಾಹಿತಿ ಇದೆ. ಸೊ ಅದಕ್ಕೋಸ್ಕರ ಅಜೋಲ ಬೆಳೆದಿದ್ದೀನಿ. ಇದನ್ನು ನಾನು ನಾಟಿ ಕೋಳಿಗೆ ಮತ್ತು ಹಸುಗಳಿಗೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇವಾಗ ನಾನು ನಾಟಿ ಕೋಳಿಗೆ ನಾನೊಂದು ಚಿಕ್ಕದಾಗಿ ಒಂದು ಶೆಡ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ದಯವಿಟ್ಟು ನಾಟಿ ಕೋಳಿ ಸಾಕೋರಿಗೆ ನನ್ನೊಂದು ಸಲಹೆ ಏನಪ್ಪ ಅಂದರೆ, ಎಕ್ಸ್ಪೆನ್ಸಿವ್ ದುಡ್ಡನ್ನ ಜಾಸ್ತಿ ಖರ್ಚು ಮಾಡಿ ಹೈ ಪೈ ಶೆಡ್ ಎಲ್ಲ ಮಾಡೋಕೆ ಹೋಗ್ಬೇಡಿ. ಆಮೇಲೆ ನೀವು ಅಂದ್ಕೊಳ್ಳೋ ಥರ ನಾಟಿ ಕೋಳಿಲಿ ತುಂಬ ಲಾಭ ಇದೆ, ಆ ಥರ ಲಾಭ ಇದೆ, ಬಟ್ ಅದನ್ನು ಕರೆಕ್ಟಾಗಿ ಮಾಡಬೇಕು. ನೀವು ಚಿಕ್ಕದಾಗಿ ಶೆಡ್ ಮಾಡ್ಕೊಂಡು ಜಾಸ್ತಿ ಬಂಡವಾಳ ಹಾಕ್ತಾನೆ ಮಾಡಬೇಕು. ಅದರಿಂದ ನೀವು ತುಂಬ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ನಮಗೆ ಇಷ್ಟೇ ಬರುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಅದೊಂದು ಲಾಂಗ್ ಪ್ರೊಸೆಸ್ ಇದೆ. ಅದಕ್ಕೆ ನಿಮಗೆ ಒಂದು ತಿಂಗಳು ಎರಡು ತಿಂಗಳಿಗೆಲ್ಲ ನಾಟಿ ಕೋಳಿ ಸಿಗಲ್ಲ. ಸೊ ಹಂಗಾಗಿ ನಾನು ಚಿಕ್ಕದಾಗಿ ನನ್ನ ಮನೇಲಿ ಏನೇನು ಸಿಗುತ್ತೆ ಅದನ್ನು ಇದು ಮಾಡ್ಕೊಂಡು ಒಂದು ಸಣ್ಣ ಶೆಡ್ಡನ್ನ ನಿರ್ಮಾಣ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದೆಲ್ಲ ನೀವು ನೋಡ್ತಾ ಇರ್ಬೋದು, ನಾ ಕೋಳಿ ಕೂಡಕ್ಕೆ ಇದೆಲ್ಲ ಈ ಥರ ಗಳಗಳು ಹಾಕೊಂಡು ಏನು ಎಕ್ಸ್ಪೆನ್ಸ್ ಇಲ್ದಲೆ ಎಲ್ಲಿ ಸಿಗುತ್ತೆ ಅದನ್ನು ತಂದು ಮಾಡಿರೋದು. ಆಮೇಲೆ ಇದು ಇಲ್ಲಿ ನೋಡ್ ಕಾವಿ ಕೂರಿಸಿದ್ದೀನಿ ಕೋಳಿನ. ಆಲ್ರೆಡಿ ತುಂಬ ಇತ್ತು, ಈಗೆಲ್ಲ ಇದ್ದೋಗ್ಬಿಟ್ಟಿದೆ. ಒಂದೇ ಒಂದಿದೆ ಆಲ್ರೆಡಿ. ಇದು ಮರಿ ಮಾಡಿದೆ, ನಿಮಗೆ ಕಾಣ್ತಾ ಇರ್ಬೋದು ಹತ್ರದಿಂದ. ಆಲ್ರೆಡಿ ಮರಿ ಮಾಡ್ತಾ ಇದೆ, ಇದು ಕಾಣ್ತಾ ಇದೆ ನಿಮಗೆ, ಮರಿ ಕಾಣ್ತಾ ಇದೆ. ಈ ಥರ ನ್ಯಾಚುರಲ್ ಆಗಿ ನಾನು ಆಟೆಯಿಂದನೇ ಮರಿ ಮಾಡಿಸ್ತೀನಿ ಕೋಳಿಗಳನ್ನ. ತುಂಬ ಕೂರಿಸ್ತಿದ್ದೆ, ಈಗ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕಾವಿ ಕೂರಿಸೋದು ಕಮ್ಮಿ ಮಾಡಿದ್ದೀನಿ. ಇದು ನಮ್ಮದು ನಾಟಿ ಕೋಳಿ ಶೆಡ್ಡು ಸ್ನೇಹಿತರೆ. ಈ ಥರ ಒಂದು ಸಣ್ಣ ಸೆಟಪ್ ಮಾಡ್ಕೊಂಡಿದ್ದೀನಿ.
ನೀವು ಇದು ಮರಿ ಕೋಳಿ ಜೊತೆ ಇದೆ, ತುಂಬ ಆ ಕಡೆ ಈ ಕಡೆ ಹೋಗಿದೆ ಮರಿ ಕೋಳಿಗಳು. ತಾಯಿ ಕೋಳಿ ಜೊತೆ ಇರೋಂಥ ಮರಿಗಳು ಇದು. ನೀವು ನೋಡ್ತಾ ಇರ್ಬೋದು. ನಾವು ತಾಯಿ ಕೋಳಿ ಎಷ್ಟು ದಿವಸ ಇಟ್ಕೊಳ್ಳುತ್ತೆ ಅಷ್ಟು ದಿವಸನೂ ಅದು ತಾಯಿ ಕೋಳಿ ಜೊತೆನೇ ಇರುತ್ತೆ. ಅದಾದಮೇಲೆ ಅದು ತಾಯಿ ಕೋಳಿಯಿಂದ ಬೇರ್ಪಟ್ಟು ಹೋಗುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಯಾವ ಥರ ಸಾಕ್ತಾ ಇದೀವಿ ಅಂತ. ಆ್ಯಕ್ಚುಲಿ ಬಂದು ನನಗೆ ನಾಟಿ ಕೋಳಿ ಸಾಕೋಕ್ಕೆ ಪ್ರೇರಣೆ ಅಂತಂದರೆ ಶಂಕರ್ ನಾಟಿ ಕೋಳಿ ಅಂತ. ಅವ್ರು ಶಂಕರನ ಅಂತ ಅವ್ರದ್ದು ಡಾಬಾ ಇದೆ, I think ಇಲ್ಲಿ ramanagara ದ ಹತ್ರ ಅನ್ಕೊತೀನಿ. ಅವರು ನಾಟಿ ಕೋಳಿ ಬಗ್ಗೆ ತುಂಬ ಒಳ್ಳೆ ಮಾಹಿತಿಗಳನ್ನ ಕೊಡ್ತಾರೆ. ನಾನು ನೋಡಿದ್ದೆ ಅವರು ಯೂಟ್ಯೂಬಲ್ಲಿ ತುಂಬ ವೀಡಿಯೋಸ್ಗಳು. ಅದನ್ನು ನೋಡ್ಬಿಟ್ಟೆ ನಾನು ಅವರಿಗೆ ನಾಟಿ ಕೋಳಿ ಸಾಕಬೇಕು ಅಂತ ನನಗೆ ಅನ್ನಿಸ್ತು. ಸೊ ಇದನ್ನೆಲ್ಲ ನಾಳೆ ಸುಮಾರು ಕೋಳಿಗಳನ್ನ ಅವರಿಗೆ ತೊಗೊಂಡು ಹೋಗ್ತಾ ಇದ್ದೀನಿ ನಾನು ಅವ್ರ ಡಾಬಾಕ್ಕೆ. ಅವರೇ ತಗೊಂಡು ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಅವರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಯಾಕೆಂದರೆ ನಾನು ನಾಟಿ ಕೋಳಿ ಸಾಕಬೇಕು ಅಂದ್ರೆ ನನಗೆ ಪ್ರೇರಣೆನೇ ಅವರು. ತುಂಬ thank you sir, Shankar sir ಅವರೇ, ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ನಾಟಿ ಕೋಳಿನ ಪ್ರೀತಿಯಿಂದ ಸಾಕಾಣಿಕೆ ಮಾಡಿದ್ದಾರೆ. ಸಣ್ಣ ಕೋಳಿ, ದಪ್ಪ ಕೋಳಿ, ಪಿಳ್ಳೆ, ತಾಯಿ ಕೋಳಿ ಎಲ್ಲ ಇದೆ. ಅದರಲ್ಲೂ ಆರ್ಥಿಕ ಪರಿಸ್ಥಿತಿಯಲ್ಲಿ ತುಂಬ ಚೆನ್ನಾಗಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ನೀವು ನೋಡಿದ್ದೀರಾ. ನಾಟಿ ಕೋಳಿನ ಯಾವ ಕಾರಣಕ್ಕೋಸ್ಕರ ಸಾಕ್ಬೇಕಂದ್ರೆ ಅವ್ರ ಉದ್ದೇಶ ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಕ್ಕೋಸ್ಕರ, ಬೇರೆಯವರಿಗೆ ಕೊಟ್ಟರೆ ಅವ್ರಿಗೆ ಊಟ ಮಾಡಿದ್ರೆ ಖುಷಿ ಪಡಬೇಕು, ಆ ಉದ್ದೇಶಕ್ಕೋಸ್ಕರ, ಮೊಟ್ಟೆಗೋಸ್ಕರ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು, ಬೇಜಾರಿಗೋಸ್ಕರ ಬೇಜಾರು ಕಳೆಯೋಕ್ಕೋಸ್ಕರ ನಾಟಿ ಕೋಳಿ ಸಾಕಬೇಕು ಅನ್ನೋ ಉದ್ದೇಶ ಅದು ಸತ್ಯ ಆಗಿದೆ. ಈಗ ಕೋಳಿ ತರ್ತಾ ಇದ್ದಾರೆ, ತಗೊಳ್ಳೋಣ ಬನ್ನಿ. ಬನ್ನಿ ಸರ್, ನಮಸ್ತೆ, ಬನ್ನಿ.
ಸರ್ ನಮಸ್ಕಾರ.
ಖುಷಿ ಆಯಿತು ಹಾಸನಿಂದ ಇಲ್ಲಿ ಗಂಟ ದಯ ಮಾಡಿಸಿದ್ದೀರಾ. ಮತ್ತು ನೀವು ಆರ್ಮಿಲಿ ಕೆಲಸ ಮಾಡಿದ್ರೆ ಇನ್ನೂ ಖುಷಿ ಆಯ್ತು ನನಗೆ.
ಸರ್, ನಿಮ್ಮನ್ನು ನೋಡಿ ಖುಷಿ ಆಯಿತು.
ಹಾಂ,
ಆ್ಯಕ್ಚುಲಿ ನಿಮ್ಮ ಡಾಬಾ ತುಂಬ ವರ್ಷದಿಂದ, ಎರಡು ವರ್ಷದಿಂದ ಬರಬೇಕು ಬರಬೇಕು ಅಂತ ಹೇಳ್ತಾ ಇದ್ದೆ, ಬಟ್ ಇವತ್ತು ಬಂದಿದೆ ಟೈಮು ನನಗೆ.
ನಮಗೂ ಹಾಸನಿಂದ ಕೋಳಿ ತಂದಿದ್ದೀರಾ, ನಮ್ಮ ಕಸ್ಟಮರ್ಗೆ ಹಾಸನ ಕೋಳಿ ತಿನ್ಸೋಣ ಇವತ್ತು. ಬನ್ನಿ ಕೋಳಿ ನೋಡೋಣ. ಕೋಳಿ ಚೆನ್ನಾಗಿದೆ ಸರ್, ಕಾಲೆಲ್ಲ ತುಂಬ ಸಣ್ಣ ಚಿಕ್ಕದಿದೆ.
ಪ್ಯೂರ್ ನಾಟಿ ಕೋಳಿ.
ತುಂಬ ಜನಕ್ಕೆ ಅದೇ ಕನ್ಫ್ಯೂಸ್, ಕಾಲು ಚಿಕ್ಕದಿರ್ಬೇಕು ದೊಡ್ಡದಿರ್ಬೇಕು ಅಂತ. ಹಾಸನ ಕಡೆ ಇದೇ ಥರ ಬರೋದು ಕೋಳಿ ಕಾಲು. ಬಟ್ ನನ್ನ ಪ್ರಕಾರ ಕಾಲು ಉದ್ದ ಇರಲಿ ತುಂಡ ಇರಲಿ ಪ್ರಶ್ನೆ ಇಲ್ಲ ಸರ್. ಒಂದೊಂದು ಡಿಸ್ಟಿಕಲ್ಲಿ ಒಂದೊಂದು ಥರ ಕಾಲು ಬರ್ತದೆ. ಹಾಗಾಗಿ ನಾಟಿ ಕೋಳಿ ಕಾಲು ಉದ್ದ ಇರಲಿ ತುಂಡ ಇರಲಿ ಪ್ರಶ್ನೆ ಇಲ್ಲ, ಈ ರೀತಿ ಗಲೀಜಾಗಿರ್ಬೇಕು ಕಾಲುಗಳು. ಸ್ನೇಹಿತರೆ, ನಾಟಿ ಕೋಳಿ ಸಾಕಾಣಿಕೆ ಮಾಡಿರೋರು ತುಂಬ ಜನ ಈ ವಿಡಿಯೋ ನೋಡ್ತಾ ಇರ್ತೀರಾ. ಹಾಸನಿಂದ ಎರಡು ಜಾಲರಲ್ಲಿ ಕೋಳಿ ತಗೊಬಂದಿದ್ದಾರೆ. ನೀವು ಏನಾದರೂ ಬೆಂಗಳೂರು ಕಡೆ ಬರೋರಿದ್ರೆ, ಬೇರೆ ಬೇರೆ ತುಂಬ ಜಾಸ್ತಿ ದೂರ ಇರೋ ಡಿಸ್ಟಿಕ್ನವರು ಬೆಂಗಳೂರು ಕಡೆ ಬರೋರಿದ್ರೆ ಈ ರೀತಿ ಎರಡು ಜಾಲರಿ ಮೂರು ಜಾಲರಿ ಕೋಳಿ ಹಾಕೊಂಡು ತಗೊಬರ್ಬೋದು. ನಾನು ತಗೊಳಕ್ಕೆ ನಾನು ರೆಡಿ ಇರ್ತೀನಿ ಯಾವಾಗಲೂ. ತರಬೇಕಾದ್ರೆ ಒಂದು ದಿವಸ ಮುಂದೆ ಹೇಳ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನೋಡಿ ಸ್ನೇಹಿತರೆ, ತುಂಬ ಜನಕ್ಕೆ ಕನ್ಫ್ಯೂಸು, ಎಲ್ರಿ ಸಿಗುತ್ತೆ ನಾಟಿ ಕೋಳಿ, ಎಲ್ರಿ ಹಾಕ್ತಾರೆ, ಎಲ್ಲ ಲೇಯರ್ ಮಟ್ಟಿ ಕೋಳಿ ಹಾಕ್ತಾರೆ, ಹಂಗೆ ಹಿಂಗೆ ಏನೇನೋ ಮಾತಾಡ್ತಾರೆ. ನಮ್ಮ ಹೋಟ್ಲು ನಿಯಮ ಹೀಗಿರುತ್ತೆ ನೋಡಿ. ಇಷ್ಟು ಕೋಳಿ ಇದ್ರೂ ತಿರ್ಗಾ ನಮ್ಮ ರೈತರ ಹತ್ರ ಕೋಳಿ ತೊಗೊಂಡಿದ್ದೀನಿ. ಎಷ್ಟೋ ಸಾರಿ ನೀವು ನೋಡಿರ್ತೀರ, ಖಾಲಿನೇ ಆಗೋಗಿರುತ್ತೆ ಕೋಳಿಗಳು. ಎಷ್ಟು ಕೆ ಜಿ? ಅರವತ್ತೊಂಬತ್ತು ಕೆ ಜಿ ಹತ್ರ ಜಾಲರಲ್ಲಿ ಲೆಸ್ ಮಾಡೋಣ ಬಿಡಿ. ಸರ್, ಹದಿನೈದು ವರ್ಷ ಮಿಲ್ಟ್ರಿಲಿ ಕೆಲಸ ಮಾಡಿದ್ದೀರಾ, ತುಂಬ ಧನ್ಯವಾದ.
Thank you sir.
ನಿಮಗೆ ಏನು ಅನಿಸ್ತಾ ಇದೆ ಬಂದ ಮೇಲೆ, ಏನು ಅನಿಸ್ತಾ ಇದೆ, ಕೆಲಸ ಮಾಡಿರೋದು ಏನು ಅನಿಸ್ತಾ ಇದೆ ಸರ್ ನಿಮಗೆ?
ಇಲ್ಲ, ಆ್ಯಕ್ಚುಲಿ ಆರ್ಮಿಲಿ ಕೆಲಸ ಮಾಡಿ ಬಂದಿದ್ದು ತುಂಬ ಖುಷಿ ಇದೆ ನನಗೆ. ನಾನು ಇನ್ನೂ ಹದಿನೇಳು ವರ್ಷ ಇರಬೇಕಾದ್ಲೇ ಆರ್ಮಿಗೆ ಹೋಗಿದ್ದೆ ನಾನು. ಹಾಂ, ಹೌದು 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 ಹದಿನೇಳು ವರ್ಷ, ಆಲ್ಮೋಸ್ಟ್ ಹದಿನೇಳು ವರ್ಷ ಏಳು ತಿಂಗಳಿಗೆಲ್ಲ ಸೇರಿಕೊಂಡಿದ್ದೆ ಆರ್ಮಿಗೆ ನಾನು.
ಬುದ್ಧಿ ಬರೋದು ಮುಂಚೆನೇ ಹೋಗಿ ಆರ್ಮಿ ಸೇರ್ಕೊಂಡಿದ್ದೀರಾ.
ಫಸ್ಟ್ ಹೈದ್ರಾಬಾದಲ್ಲಿ ಇತ್ತು ಟ್ರೈನಿಂಗ್ ನನಗೆ. ಹೈದ್ರಾಬಾದಿಂದ ಮತ್ತೆ ರಾಜಸ್ಥಾನ್ ಬಿಕಾನೇರ್ ಬಾರ್ಡ್ರು ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿಂದ ನೆಕ್ಸ್ಟ್ ಕಾರ್ಗಿಲಲ್ಲಿದ್ದೆ.
ಓಕೆ,
ಕಾರ್ಗಿಲಲ್ಲಿ ಒಂದೆರಡು ವರ್ಷ ಸರ್ವಿಸ್ ಮಾಡಿದ್ದೆ. ಮತ್ತು ಅಲ್ಲಿಂದ ಎಗೇನು ಇಲ್ಲಿ ಗ್ವಾಲಿಯರ್ ಎಂ ಪಿ ಮಧ್ಯಪ್ರದೇಶಕ್ಕೆ ಬಂದಿದ್ದೆ.
ತುಂಬ ಕಡೆ ಕೆಲಸ ಮಾಡಿ ಬಂದಿದ್ದೀರಾ. ಬಟ್ ಕಾರ್ಗಿಲಲ್ಲಿ ಹೇಗಿರುತ್ತೆ ಸರ್ ಅನುಭವ?
ಹಾಂ ಹಾಂ ಕಾರ್ಗಿಲಲ್ಲಿ ಅದು
ಕಾರ್ಗಿಲ್ ಅಂದರೆ ಯಾಕೆಂದರೆ ಎಲ್ಲರಿಗೂ ಒಂದು ರೋಮಾಂಚನಕರವಾದಂಥ ಘಟನೆಗಳು ನಡೀತದೆ, ಹಾಗಾಗಿ ಅಲ್ಲಿ ಏನು ಅನಿಸ್ತದೆ ಸರ್ ನೀವು ಅಲ್ಲಿ ಫೀಲಿಂಗ್?
ಹೌದು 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 ಹಾಂ ಕಾರ್ಗಿಲಲ್ಲಿ ಆ್ಯಕ್ಚುಲಿ ಅಲ್ಲಿ ನಾವು ಹೋಗಿ ಯುದ್ಧ ಮಾಡಬೇಕಾಗಿಲ್ಲ, ನಾವು ಇರೋದೇ ಅಲ್ಲಿ. ಅಲ್ಲಿ ವಾತಾವರಣಕ್ಕೆ ಹೊಂದ್ಕೊಂಡಿರೋದೇ ದೊಡ್ಡ ಯುದ್ಧ ಅಲ್ಲಿ.
ದುಡ್ಡುದ್ದ
ಹಾಂ, ಯಾಕೆಂದರೆ minus almost thirty five forty ಈ ಥರ ಡಿಗ್ರಿ ಟೆಂಪ್ರೇಚರ್ ಬಂದ್ಬಿಡುತ್ತೆ ಅಲ್ಲಿಗೆ. ಆ ವಾತಾವರಣಕ್ಕೆ ಹೊಂದ್ಕೊಂಡು ನಮ್ಮನ್ನು ನಾವು ಕಾಪಾಡ್ಕೊಳ್ಳೋದೈತಲ್ಲ, ಅದೇ ಒಂದು ದೊಡ್ಡ ಯುದ್ಧ.
ಅಲ್ಲಿ ನಾನು ನೋಡ್ತಾ ಇರ್ತೀನಿ ಎಷ್ಟೋ ಜನಕ್ಕೆ ಬಾಟ್ಲಿಯಲ್ಲಿ, ನಾನು ಫಿಲಮಲ್ಲಿ ನೋಡಿದ್ದೀವಿ ಅಷ್ಟೇ, ಅಲ್ಲಿ ಅದನ್ನ ಅನುಭವ ನಿಮ್ಗೆ ಪಟ್ಟಿದ್ದೀರಾ, ನಿಮ್ಮನ್ನು ಮೀಟ್ ಮಾಡಿರೋದು ನೀವು, ನಾವು ಸಿಕ್ಕರೆ ನನ್ನ ಪುಣ್ಯ. ಅಲ್ಲಿ ಬಾಟ್ಲಿಯಲ್ಲಿ ನೀರು ತಗೊಂಡು ಕುಡಿತಾ ಇರ್ತಾರೆ, ಹಿಂಗೆ ಹಾಕೋತಾರೆ, ಊಟ ಸಿಗಲ್ಲ, ಅವೆಲ್ಲ ಹೇಗಿರುತ್ತೆ ಸರ್ ಅದೆಲ್ಲ ಅನುಭವ ಫೀಲಿಂಗ್ಸು?
ಇಲ್ಲ, ಅದು ಆ್ಯಕ್ಚುಲಿ ಆ ಥರ ಇರುತ್ತೆ ಅದು. ಎಲ್ಲಾದರೂ ಏನಾದರೂ ಕಾರ್ಯಾಚರಣೆಗೆ ಹೋಗಬೇಕು ಅಂದರೆ ಊಟ ತಿಂಡಿ ಎಲ್ಲ ಟೈಮಿಗೆ ಸಿಗಲ್ಲ. ಆವಾಗ ಬಾಟ್ಲು ನೀರೇ ಅವರಿಗೆ ಇದು, ಮತ್ತು ಕೆಲವು ಈ ಥರ ಬಿಸ್ಕೆಟ್ ಟೈಪಲ್ಲಿ ಏನಾದ್ರು ತಗೊಂಡು ಹೋಗ್ತಾರೆ.
ಹ್ಞೂ
ಆ ಥರ ನಡೀತಾ ಇರುತ್ತೆ ಟ್ರೈನಿಂಗ್ ಫೀಲ್ಡಲ್ಲಿ. ಇಲ್ಲ ರಿಯಲ್ ಆಗಿ ಕಾರ್ಯಾಚರಣೆಗೆ ಹೋದಾಗ ಆ ಥರ ನಡೀತಾ ಇರುತ್ತೆ
ಆ ನೀರು ಅಕಸ್ಮಾತ್ ಬಾಟ್ಲಿ ಖಾಲಿ ಆಗೋಯ್ತು, ಅವಾಗಿನ ಪರಿಸ್ಥಿತಿ ಹೇಗಿರುತ್ತೆ ಸರ್?
ಪರಿಸ್ಥಿತಿ. ಇನ್ನೇನಿಲ್ಲ, ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಂಬಿಟ್ಟು ಏನಾರು ಇದು ಮಾಡ್ಕೊಂಡು ಇರಬೇಕಾಗುತ್ತೆ.
ಹಾಂ,
ಆ ಥರ ಏರಿಯಾದಲ್ಲಿ ಕಷ್ಟನೇ ಎಲ್ಲ. ಈ ಕಾರ್ಗಿಲ್ಲು, ಜೆ ಆ್ಯಂಡ್ ಕೆ ಈ ಥರ ಏರಿಯಾಗಳಲ್ಲಿ ಆ ಥರ ಪರಿಸ್ಥಿತಿಗಳು ಬರ್ ಬರುತ್ತೆ ತುಂಬ ಜನರಿಗೆ.
ಅಲ್ಲ, ಊಟದ್ದು ಹೇಗಿರ್ತದೆ? ಊಟ ಯಾವ ರೀತಿ ಕೊಡ್ತಾರೆ? ನೀವೇ ಮಾಡ್ಕೊಳ್ಳೋರಾ ಇಲ್ಲ ಅವರೇ ಕೊಡೋರಾ, ಸಾಕಷ್ಟು ಕೊಡೋರಾ?
ಇಲ್ಲ ಇಲ್ಲ, ಅಲ್ಲೇ ಮಾಡ್ತಾರೆ. ಆ್ಯಕ್ಚುಲಿ ಕುಕ್ ಹೌಸ್ ಇರುತ್ತೆ, ಎಲ್ರಿಗೂ ಊಟ ಸಿಗುತ್ತೆ.
ಹ್ಞೂ,
ಬಟ್ ಹೊರ್ಗಡೆ ಹೋದಾಗ ಏನಾದ್ರು ಇದಕ್ಕೆ ಹೋದಾಗ ಜೊತೇಲಿ ಹೋಗುತ್ತೆ ಲಂಗರ್ ಅಂತ ಕುಕ್ ಹೌಸ್ ಇರುತ್ತೆ, ಮಾಡ್ತಾರೆ.
ಹೊರಗಡೆ ಹೋದಾಗ
ಬಟ್ ಅಲ್ಲಿ ಕಾರ್ಗಿಲಲ್ಲಿ ಏನಪ್ಪ ಅಂದರೆ ಫ್ರೆಶ್ ಫುಡ್ ಸಿಗೋದೇ ಕಷ್ಟ. ಯಾಕೆಂದರೆ ಎಲ್ಲ ರೋಡ್ ಕ್ಲೋಸ್ ಆಗಿಬಿಡುತ್ತೆ. ಒಂದು ಹಾಗೆ ಸೆಪ್ಟೆಂಬರಿಂದ ರೋಡ್ ಕ್ಲೋಸ್ ಆಗುತ್ತೆ ಅಪ್ ಟು ಮೇವರೆಗೂ ರೋಡ್ ಕ್ಲೋಸ್ ಆಗಿರುತ್ತೆ. ಅಲ್ಲಿ ಎಲ್ಲ ಬೈ ಏರಲ್ಲಿ ಬರುತ್ತೆ ಪ್ಯಾಕೇಜ್, ಯಾವುದು ಫ್ರೆಶ್ ಸಿಗಲ್ಲ. ಈ ತರಕಾರಿ ಆಗಲಿ ಮೊಟ್ಟೆ ಆಗಲಿ ಎಲ್ಲ ಪ್ಯಾಕಾಗೇ ಬರೋದು ಅದೆಲ್ಲ.
ಓಕೆ ಓಕೆ ಓ ಪ್ಯಾಕಾಗಿ ಬರುತ್ತೆ, ಐಸಲ್ಲಿ ಬಂದ್ಬಿಡುತ್ತೆ.
ಹ್ಞೂ, ಐಸಲ್ಲೇ ಬರೋದು.
ಇಲ್ಲಿ ನೀವು ರಾಗಿ ಮುದ್ದೆ ಇಷ್ಟ, ರಾಗಿ ಮುದ್ದೆ ತಿಂದಿರ್ತೀರ, ಅಲ್ಲಿ ಆ ಥರ ಸಿಗುತ್ತಾ?
ಇಲ್ಲ ಇಲ್ಲ, ರಾಗಿ ಮುದ್ದೆ ಎಲ್ಲ ಸಿಗಲ್ಲ ಅಲ್ಲಿ. ಚಪಾತಿ ಚಪಾತಿ ಜಾಸ್ತಿ, ದಾಲ್ ಚಪಾತಿ ಈ ಥರ.
ಚಪಾತಿ, ಹಾಂ, ಚಪಾತಿ ಎಲ್ಲ ಕಡೆ ಚಪಾತಿ.
ವಾರದಲ್ಲಿ ಒಂದು ಎರಡು ದಿವಸ ನಾನ್ ವೆಜ್ ಇರುತ್ತೆ, ಮೂರು ದಿವಸ ಇರುತ್ತೆ.
ಹಾಂ, ಈಗ ಹದಿನೈದು ವರ್ಷ ನೀವು ಫಸ್ಟೇ ಬರ್ಕೊಟ್ಟಿದ್ರಿ, ಹದಿನೈದು ವರ್ಷ ಡ್ಯೂಟಿ ಮಾಡ್ತೀನಿ ಅಂತ.
ಹೌದು.
ನಿಮ್ಗೆ ಅನ್ಸಿರ್ಬೋದು ಇನ್ನು ನಾನು ಇಲ್ಲೇ ಸೇವೆ ಮಾಡಬೇಕು ಅಂತ ಏನು ಅನ್ಸಿದ್ಯಾ?
ಹಾಂ, ಇರೋಕ್ಕೆ ಇಷ್ಟ, ಬಟ್ ನಮ್ಮ ಮನೆ ಕಡೆ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಸ್ವಲ್ಪ ಬೇಗ ಬಂದೆ ನಾನು.
ಹಾಂ, ಓ ಸೆಂಟಿಮೆಂಟು. ಹಾಂ,
ಸೊ ಆರ್ಮಿಲಿ ಕೆಲಸ ಮಾಡಿ ನನಗೆ ನಿಜವಾಗ್ಲೂ ತುಂಬ ತೃಪ್ತಿ ಇದೆ.
ತೃಪ್ತಿ ಇದೆ,
ಹಾಂ, ಯಾಕೆ ಅಂದರೆ ಆ ಥರ ಒಂದು ಅದು ಮಾಡೋದೇ ಒಂದು ತುಂಬ ಹೆಮ್ಮೆ ವಿಷಯ ಆ್ಯಕ್ಚುಲಿ. ಆಮೇಲೆ ಆ ಥರ ಏರಿಯಾಗಳಲ್ಲಿ ನಮ್ಮನ್ನು ನಾವು ಅದಕ್ಕೆ ಇದು ಮಾಡ್ಕೊಂಡು ಹೊಂದಿಸ್ಕೊಂಡು ಜೀವನ ಮಾಡೋದೇ ದೊಡ್ಡ ಕಷ್ಟ ಅದು ಆ್ಯಕ್ಚುಲಿ.
ದೊಡ್ಡ ಕಷ್ಟ. ಹಾಂ, ಮತ್ತು ಇನ್ನೊಂದು ಸರ್, ಈಗ ನೀವು ಚಿಕ್ಕೂರಿಂದ ಇಲ್ಲಿದ್ರಿ, ಆರ್ಮಿಗೆ ಹೋದ್ರಿ, ಯಾವಾಗ ಒಂದು ಸಾರಿ ನೀವು ಆರು ತಿಂಗಳಿಗೋ ವರ್ಷಕ್ಕೋ ಬರ್ತಿದ್ರೇನೋ, ಆವಾಗ ಇಲ್ಲಿ ಸಡಗರ ಸಂಭ್ರಮ ಹೇಗಿರ್ತ ಹೇಗಿರ್ತಾ ಇತ್ತು ಇಲ್ಲಿ ಫೀಲಿಂಗ್ಸು?
ಹ್ಞೂ ಹ್ಞೂ ಹೌದು. ಹಾಂ, ತುಂಬ ಖುಷಿ ಆಗೋದು. ಯಾಕೆ ಅಂದರೆ ನಾನು ಬರ್ತಾ ಇದ್ದೀನಿ ಅಂದರೆ ಆ್ಯಕ್ಚುಲಿ ನನ್ನ ರಿಸೀವ್ ಮಾಡೋಕ್ಕೆ ಅಂತಲೇ ಒಂದು ಹತ್ತು ಜನ ಫ್ರೆಂಡ್ಸ್ ಬಂದು ನಿಂತಿರೋರು ಆಲ್ರೆಡಿ.
ಓಕೆ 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 ಹಾಂ,
ಆವಾಗ ಏನು ನಂದು ಇಲ್ಲಿ ಏನು ಲೈಫ್ ಕಳಿಬೇಕಾಯ್ತು, ಬಾಲ್ಯದ್ದು ಇಲ್ಲ ಕಾಲೇಜ್ ಲೈಫು, ಅದನ್ನೆಲ್ಲ ನಾನು ನೋಡೋಕ್ಕೆ ಆಗಿಲ್ಲ. ಅಷ್ಟರೊಳಗಾಗಲೇ ನಾನು ಆರ್ಮಿಗೆ ಹೋಗ್ಬಿಟ್ಟಿದ್ದೆ. ನಾನು ಸೇರೋಕ್ಕೆ ಆಗ್ತಿರ್ಲಿಲ್ಲ.
ಖಂಡಿತ ಖಂಡಿತ ಫ್ರೆಂಡ್ಸ್ ಜೊತೆ ಸೇರೋಕೆ ಆಗ್ತಾ ಇರಲಿಲ್ಲ. ಹಾಂ,
ಆಗ ಬಂದಾಗ ಒಂದು ತಿಂಗಳು ರಜಾ ಬಂದರೆ ಇಲ್ಲ ಎರಡು ತಿಂಗಳು ರಜಾ ಬಂದರೆ ಆಲ್ಮೋಸ್ಟ್ ನಾನು ನೈಂಟಿ ಪರ್ಸೆಂಟು ಟೈಮೆಲ್ಲ ಫ್ರೆಂಡ್ಸಿಗೆ ಕೊಟ್ಬಿಡ್ತಿದ್ದೆ.
ಓಕೆ ಓಕೆ ಓಕೆ
ಹಾಂ, ಯಾಕೆಂದರೆ ತುಂಬ ಮಿಸ್ ಮಾಡ್ಕೊತಿದ್ವಲ್ಲ ಆ ಟೈಮು.
ಹಾಂ ಹಾಂ
ಸೊ ಬಂದಾಗ ತುಂಬ ಖುಷಿಯಾಗಿರೋದು, ಹೋಗ್ಬೇಕಾದ್ರೆ ಸ್ವಲ್ಪ ಬೇಜಾರಿರೋದು.
ಈಗೇನಾದ್ರು ನಿಮ್ಮನ್ನೇ ಅದು ಈ ಒಂದು ಏಜ್ ಇರುತ್ತೆ ಅಲ್ವ ಸರ್, ಅಕಸ್ಮಾತ್ ಏಜ್ ಕರೆಕ್ಟಾಗಿದ್ದು ನಿಮ್ಗೆ ಕರೆದ್ರೆ ನೀವು ಹೋಗಿ ಇಷ್ಟಪಡ್ತೀರಾ ತಿರ್ಗಾ?
ಹ್ಞೂ ಹಾಂ, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಅವಶ್ಯಕತೆ ಇದೆ ಅಂತಂದರೆ ಖಂಡಿತ ಇಷ್ಟಪಡ್ತೀವಿ.
ಖಂಡಿತ ಅದು ಸೇವೆ ಮಾಡೋದು ಕರ್ತವ್ಯ, ಅದು ಮಾಡೇ ಮಾಡ್ತೀರಾ.
ಹ್ಞೂ, ಓಕೆ, ಹಾಂ,
ಹಾಂ, ಇನ್ನೂ ತುಂಬ ವಿಚಾರ ತಿಳ್ಕೊಬೇಕಾದ್ರೆ ಕುತೂಹಲ ಆಗ್ತಾ ಇದೆ ನನಗೆ. ಇನ್ನೊಂದು ದಿವಸ ಸಿಗೋಣ, ಮೀಟ್ ಆಗೋಣ.
ಓಕೆ,
ಈಗ ನಿಮ್ಗೆ ಲೇಟ್ ಆಗ್ತಾ ಇದೆ ಅಂತ ಇದೆ, ಊಟ ಮಾಡಿಕೊಂಡು ಮುಂದಿನ ದಿನ ನೋಡೋಣ.
ತುಂಬ thank you Shankar sir. Actually ನಿಮ್ಮನ್ನು ನೋಡಿ ತುಂಬ ಖುಷಿ ಆಯಿತು ನಮಗೆ.
ನಮಗೂ ತುಂಬ ಖುಷಿ.
ಹಾಂ,
ಅದರಲ್ಲೂ ನೀವು ಅಂಥ ಸುಂದರವಾದ ಮನೆ ಕಟ್ಕೊಂಡಿದ್ದೀರಾ, ಅಷ್ಟು ತೋಟ ಇದೆ, ಅದರಲ್ಲೂ ಒರ್ಜಿನಲ್ ನಾಟಿ ಕೋಳಿ ಸಾಕಿ ನಮ್ಮ ಹೋಟ್ಲಿಗೆ ತಂದು ಕೊಟ್ಟಿರೋದು ತುಂಬ ತುಂಬ ಖುಷಿ ಆಯ್ತು sir. Thank you.
thank you sir, thank you.
ಸ್ನೇಹಿತರೆ, ನಮ್ಮ ಯದುಕುಮಾರ್ ಅವರು ಆರ್ಮಿಲಿ ಕೆಲಸ ಮಾಡಿದ್ದಾರೆ, ತುಂಬ ಖುಷಿಯಾದ ವಿಚಾರ. ಅದರಲ್ಲೂ ನಮ್ಮ ರೈತರು ಒರ್ಜಿನಲ್ ನಾಟಿ ಕೋಳಿ ತಂದು ನನಗೆ ಕೊಟ್ಟಿದ್ದಾರೆ. shankar natikolidabha ನಮ್ಮ ಹೋಟ್ಲು ಪರವಾಗಿ ಕಿರು ಸನ್ಮಾನ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಕಿ ಸರ್, ನಿಮ್ಮಿಂದನೇ.
ಅದರಲ್ಲೂ ನಮ್ಮ ಸತೀಶ್ ಅಣ್ಣವ್ರು ಬಂದಿದ್ದಾರೆ ಈ ದಿನ, ಇನ್ನೂ ಖುಷಿಯಾದ ವಿಚಾರ.
ನಾವು ಇಲ್ಲಿ ಕೋಳಿ ತೊಗೊಂಡು ಹೋಗಿ ಬಂದಿದ್ದೆ, ಹಾಗಾಗಿ ನಮ್ಮ ಹಾಸನವ್ರು ಸಿಕ್ಕಿದ್ರು. ನನಗೂ ಇವ್ರಿಗೆ ಸನ್ಮಾನ ಮಾಡುವಂಥ ಒಂದು ಅವಕಾಶ ಸಿಕ್ತು. ಶಂಕ ಶಂಕರಣ್ಣವ್ರು ಇದೇ ಥರ ಕೋಳಿ ಬೆಳೆ ಸಾಕುವಂಥವ್ರಿಗೆಲ್ಲ ಕರೆದು ಈ ಥರ ಎಲ್ಲ ಸನ್ಮಾನ ಮಾಡ್ತಾ ಇರಲಿ, ಇನ್ನೂ ಹೆಚ್ಚಿಗೆ ಕೋಳಿ ಬೆಳೆಯೋರಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ತುಂಬ ಧನ್ಯವಾದಗಳು ಶಂಕರಣ್ಣ ಅವರಿಗೆ ಮತ್ತು ಸತೀಶಣ್ಣ ಅವರಿಗೆ.
ಸತೀಶ್.
ತುಂಬ thanks. ನಿಮ್ಮ ಡಾಬಾಗೆ ಬಂದು ತುಂಬ ಖುಷಿ ಆಯಿತು ನಮಗೆ ಇವತ್ತು.
Thank you. ಒಂದು ಕವರ್ ಕೊಡಪ್ಪ. ನೋಡಿದ್ರಲ್ಲ ಸ್ನೇಹಿತರೆ, ಒರ್ಜಿನಲ್ ನಾಟಿ ಕೋಳಿಗೆ ತಂದು ಕೊಟ್ಟಿದ್ದಾರೆ ನಮ್ಮ ಹೋಟ್ಲಲ್ಲಿ. ಒರ್ಜಿನಲ್ ನಾಟಿ ಕೋಳಿನೇ ಹಾಕೋದು, ಸೌದೆ ಒಲೆಯಲ್ಲೇ ಬೇಯಿಸೋದು, ಒರ್ಜಿನಲ್ ನಾಟಿ ಕೋಳಿ ಕೊಡೋದೇ ನಮ್ಮ ಅಭ್ಯಾಸ ಆಗಿದೆ. ಏನಕ್ಕೋಸ್ಕರ ಅಂತೀರಾ, ನಮ್ಮ ಮನಸ್ಸಿಗೆ ತೃಪ್ತಿಗೋಸ್ಕರ ನಾವು ಒರ್ಜಿನಲ್ ನಾಟಿ ಎಲ್ಲ ಡಿಸ್ಟಿಕ್ಕಿಂದ ತರಿಸಿ ಕೊಡ್ತೀವಿ. ಯಾಕೆಂದರೆ ಜನಕ್ಕೆ ಅನುಮಾನ ಬಂದ್ಬಿಟ್ಟಿದೆ, ಎಲ್ಲಿ ಸಿಗುತ್ತೆ ನಾಟಿ ಕೋಳಿ, ಯಾರು ಹಾಕ್ತಾರೆ ನಾಟಿ ಕೋಳಿ, ಮೊಟ್ಟೆ ಕೋಳಿ ಹಾಕ್ತಾರೆ, ಲೇಯರ್ ಕೋಳಿ ಹಾಕ್ತಾರೆ, ಏನೇನೋ ವಿಚಿತ್ರವಾಗಿ ಮಾತಾಡ್ತಾರೆ. ಆದರೆ ನಾನು ವೀಡಿಯೋಗಳು ಪ್ರತಿ ವೀಡಿಯೋದಲ್ಲಿ ಹೇಳ್ತೀನಿ, ನನ್ನ ಕರ್ತವ್ಯ. ಎಷ್ಟೋ ಜನ ಬೇಜಾರು ಮಾಡ್ಕೋತಾರೆ, ಬಟ್ ಏನು ಮಾಡೋಕ್ಕಾಗುತ್ತೆ, ಎಷ್ಟೋ ಜನಕ್ಕೆ ನಾಟಿ ಕೋಳಿ ಬಗ್ಗೆನೇ ಗೊತ್ತಿಲ್ಲ. ನಾಟಿ ಕೋಳಿ ಬೇ ತಿನ್ನುವ ಆಸೆ, ನಾಟಿ ಕೋಳಿ ಬಗ್ಗೆ ಗೊತ್ತಿಲ್ಲ. ನೀವೆಲ್ಲ ನಾಟಿ ಕೋಳಿ ಊಟ ಮಾಡಿ, ವೆರಿ ವೆರಿ ಇಂಪಾರ್ಟೆಂಟು. ಮೂಳೆ ಕಡ್ದು ನೋಡಿ, ಮೂಳೆ ಯಾವುದೇ ಕಾರಣಕ್ಕೂ ನಾಟಿ ಕೋಳಿ ಮೂಳೆ ಕಡ್ದು ಪುಡಿ ಆಗೋಕ್ಕೆ ಸಾಧ್ಯ ಇಲ್ಲ, ನುಚ್ಚಾಗಕ್ಕೆ ಸಾಧ್ಯ ಇಲ್ಲ. ಯಾವುದೇ ಮೂಳೆಗೆ ಹಾಕೊಂಡು ಒಂದೇ ಸಾರಿ ದವಡೆಗೆ ಹಾಕಿ ರೋಲ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇರ್ತೀನಿ. ಖಂಡಿತ ನಮ್ಮ ಹೋಟ್ಲಿಗೆ ಒಂದು ಸಾರಿ ಬನ್ನಿ, ಊಟ ಮಾಡಿ, ನಾಟಿ ಕೋಳಿ ತಿಂದು ಆ ಮೂಳೆ ಹೇಗಿರುತ್ತೆ ಫೀಲ್ ಹೇಳಿ. ನೋಡಿದ್ರಲ್ಲ ನಾಟಿ ಕೋಳಿ ಯಾವ್ಯಾವ ಡಿಸ್ಟಿಕ್ಕಿಂದ ತರಿಸ್ತೀನಿ ನಮ್ಮ ಹೋಟ್ಲಿಗೆ ಅಂತ. ಎಷ್ಟು ಕೋಳಿ ಸ್ಟಾಕ್ ಇದ್ರು ನಾಟಿ ಕೋಳಿ ತೊಗೊಂಡಿದ್ದೀನಿ. ರಿಯಾಲಿಟಿ ಬೇಕು ಸರ್, ರಿಯಾಲಿಟಿ. ಏನೇನೋ ಮಾತಾಡ್ಬಿಡೋದಲ್ಲ, ನಾಟಿ ಕೋಳಿ ತಿನ್ನಬೇಕು, ರುಚಿ ನೋಡಬೇಕು, ಆಮೇಲೆ ಮಾತಾಡಬೇಕು. ಎಷ್ಟೋ ಜನ ಹೇಳ್ತಾರೆ ಕಾಸ್ಟ್ಲಿ, ಹೆಂಗೆ ಕಾಸ್ಟ್ಲಿ ಆಯ್ತದೆ ಸರ್? ಒಂದು ಕೆ ಜಿ ಕೋಳಿಗೆ ನಾನು ಐನೂರು ರೂಪಾಯಿ ರೈಟ್ ಕೊಡ್ತೀನಿ ನಮ್ಮ ರೈತರಿಗೆ. ಆ ರೈತರಿಗೂ ತುಂಬ ಕಷ್ಟ ನಾಟಿ ಕೋಳಿ ಸಾಕೋಕ್ಕೆ, ಪ್ರೀತಿಯಿಂದ ಸಾಕಿರ್ತಾರೆ. ಒಂದು ಕೆ ಜಿ ಕೋಳಿ ಕ್ಲೀನ್ ಮಾಡಿದ್ರೆ ಆರುನೂರೈವತ್ತು ಗ್ರಾಮ್ ಸಿಗ್ತದೆ. ಆರುನೂರೈವತ್ತು ಗ್ರಾಮ್ ತೊಗೊಂಡು ಏನು ಮಾಡೋಕ್ಕಾಗುತ್ತೆ ನಾವು? ಉದಾಹರಣೆ ನಿಮಗೊಂದು ಒಂದು ಚಿಕ್ಕದು ಉದಾಹರಣೆ ಕೊಡ್ತೀನಿ. ಒಂದು ಕೆ ಜಿ ಬಾಯ್ಲರ್ ಕೋಳಿ ಎಷ್ಟು ಸರ್? ಒಂದು ಕೆ ಜಿ ಬಾಯ್ಲರ್ ಕೋಳಿಗೆ ಏನು ಪ್ರೆಸೆಂಟು ನೂರ ನಲ್ವತ್ತು ನೂರೈವತ್ತು ರೂಪಾಯಿ ಕೆ ಜಿ ಇರ್ಬೋದು. ಒಂದು ಪ್ಲೇಟ್ ಚಿಕನ್ನೇ ಅಷ್ಟು ತೊಗೊಬಿಡ್ತಾರೆ. ಅಂಥದ್ರಲ್ಲಿ ನಾಟಿ ಕೋಳಿ ನಾನು ಈಗ ಒಂದು ಪ್ಲೇಟ್ಗೆ ಮುನ್ನೂರ ಇಪ್ಪತ್ತು ರೂಪಾಯಿ ತೊಗೋತೀನಿ. ಅದು ಜಾಸ್ತಿ ಅಂದರೆ ನಾನು ಏನು ಮಾಡೋಕ್ಕಾಗುತ್ತೆ? ಮಸಾಲ ಖರ್ಚೇನು, ಬೇರೆ ಖರ್ಚೇನು, ಎಕ್ಸ್ಟ್ರಾ ಎಕ್ಸ್ಟ್ರಾ ಎಕ್ಸೆಟ್ರಾ ಎಷ್ಟು ಇರುತ್ತೆ ಅರ್ಥ ಮಾಡ್ಕೊಳ್ಳಿ. ನಾಟಿ ಕೋಳಿ ತಿನ್ನೋರಿಗೆ ಪಕ್ಕ ಗೊತ್ತು, ಯಾರಿಗೂ ಏನೂ ಗೊತ್ತಿರಲ್ಲ, ಅದ್ರ ಬಗ್ಗೆ ಗೊತ್ತೇ ಇರಲ್ಲ. ಏನೋ ಹೇಳೋದು ರೇಟ್ ಜಾಸ್ತಿ, ಹಂಗೆ ಹಿಂಗೆ ಏನೇನೋ ವಿಚಿತ್ರವಾಗಿ ಮಾತಾಡ್ತಾರೆ. ದಯವಿಟ್ಟು ವಿಚಿತ್ರವಾಗಿ ಮಾತಾಡಬೇಡಿ. ಒಂದು ಸಾರಿ ನಮ್ಮ ಹೋಟ್ಲಿಗೆ ಬನ್ನಿ, ನಾಟಿ ಕೋಳಿ ಊಟ ಮಾಡಿ, ಮೂಳೆ ಕಡ್ದು ನೋಡಿ. ಡೌಟ್ ಇದ್ದರೆ ಮನೇಲೂ ಒಂದು ಕೋಳಿ ತೊಗೊಂಡೋಗಿ ಅಡುಗೆ ಮಾಡಿ ಊಟ ಮಾಡಿ ನೋಡಿ. ತುಂಬ ಕಡೆ ಏನು ಮಾಡ್ತಾರೆ, ಲೇಯರ್ ಕೋಳಿ ಹಾಕ್ಬಿಟ್ಟು ನಾಟಿ ಕೋಳಿ ಅಂದ್ಬಿಡ್ತಾರೆ. ಅದು ಬಂದು ನೂರಿಪ್ಪತ್ತು ನೂರ ಮೂವತ್ತು ರೂಪಾಯಿ ಒಂದು ಕೆ ಜಿ ಇರುತ್ತೆ. ಹಾಗಾಗಿ ನೂರಿಪ್ಪತ್ತು ನೂರ ಮೂವತ್ತು ರೂಪಾಯಿ ಹಾಕಿ ಒಂದು ಕೆ ಜಿನ ನಾಟಿ ಕೋಳಿ ಅಂತ ಕೊಡೋರ್ಗು, ನಾನು ಒರ್ಜಿನಲ್ ನಾಟಿ ಕೋಳಿ ಐನೂರು ರೂಪಾಯಿ ಕೊಡ್ತಾರೆ ಕೊಡೋರ್ಗು ಒಂದೇ ಮಾಡೋಕ್ಕೆ ಹೋಗಬೇಡಿ.
ಊಟ ಮಾಡಿ ಮೂಳೆ ಕಡೀರಿ. ಮೊಟ್ಟೆ ಕೋಳಿ ಮೂಳೆ, ಲೇಯರ್ ಕೋಳಿ ಮೂಳೆ ಕಡಿದು ಪುಡಿ ಆಯ್ತದೆ. ಯಾತಕ್ಕೋಸ್ಕರ ಅಂದರೆ ಅದು ಒಂದು ವರ್ಷ ಆ್ಯಂಟಿಬಯೋಟಿಕ್ ಮಿಡಿ ಆ್ಯಂಟಿಬಯೋಟಿಕ್ ಮೆಡಿಸಿನ್ ತಿಂದಿರುತ್ತೆ, ಹಾಗಾಗಿ ಮೂಳೆ ಪುಡಿ ಪುಡಿ ಆಗುತ್ತೆ. ನಾಟಿ ಕೋಳಿ ಕ್ಯಾಲ್ಸಿಯಂ ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಮೂಳೆ ಕಡಿದ್ರೆ ಪುಡಿ ಆಗಲ್ಲ, ಹಾಗಾಗಿ ಸಾಧ್ಯನೇ ಇಲ್ಲ. ಎಳೆ ನಾಟಿ ಕೋಳಿ ಮೂಳೆ ಕಡಿದ್ರೆ ಪಚ್ಚಿ ಆಗುತ್ತೆ. ಸ್ವಲ್ಪ ಬಲ್ತಿರೋಂಥ ಮೂಳೆ ಒಂತ ಕಡಿದ್ರೆ ಉದ್ದು ಕ್ರ್ಯಾಕ್ ಬಿಡುತ್ತೆ. ಜಾಸ್ತಿ ಬಲ್ತಿರೋಂಥ ಮೂಳೆ ಮೂಳೆ ಕಡಿಯೋಕ್ಕೆ ಆಗಲ್ಲ. ಯಾವುದೇ ಮೂಳೆ ಆಗಿ ದಾವಡೆಗೆ ಹಾಕೋ ರೋಲ್ ಮಾಡೋಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರಾಮಾಣಿಕತೆಗೆ ಬೆಲೆ ಸಿಗಬೇಕು, ಪ್ರಾಮಾಣಿಕತೆಗೆ ಬೆಲೆ ಕೊಡಿ ಅಂತ ಕೇಳ್ತಾ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಪ್ರತಿಯೊಬ್ಬರು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ನಮಸ್ಕಾರ.